ನಮಸ್ಕಾರ. ಕನಕಪುರದ ಅಣ್ಣ ತಮ್ಮನನ್ನ ಅಪೂರ್ವ ಸಹೋದರರೆಂದು ಲೇವಡಿ ಮಾಡಿದ್ರು ಮಾಜಿ ಪ್ರಧಾನಿ ದೇವೇಗೌಡರು. ಗೌಡರ ವ್ಯಂಗ್ಯಕ್ಕೆ ಡಿಕೆ ಸಹೋದರನ ಖಡಕ್ ಉತ್ತರ. ನಿಮ್ಮ ವಂಶದಂತಲ್ಲ ನಾವು, ನಿಮ್ಮ ಮಕ್ಕಳಂತಲ್ಲ ಈ ಅಣ್ತಮ್ಮ. ಗೌಡರ ವಿರುದ್ಧ ಸಿಡಿದೆದ್ದ ಡಿಕೆ ಬ್ರದರು, ಅಣ್ಣನನ್ನ ಬಿಟ್ಟು ಕೊಡದ ತಮ್ಮ, ತಮ್ಮನನ್ನೇ ಮಗ ಅನ್ನೋ ಅಣ್ಣ. ಹೌದು ರೀ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ. ಏನಿವಾಗ ಸಿಡಿದೆದ್ದ ಸಹೋದರ, ಅಷ್ಟಕ್ಕೂ ಒಡ ಹುಟ್ಟಿದವನೇ ಕನಕಪುರ ಬಂಡೆಯ ಅಸಲಿ ಶಕ್ತಿಯಾಗಿದ್ದು ಹೇಗೆ? ಏನಿದು ಡಿಕೆ ಸಹೋದರರ ಜನ್ಮ ಜನ್ಮದ ಅನುಬಂಧ? ಇದೇ ಇವತ್ತಿನ ಸುವರ್ಣ ಸ್ಪೆಷಲ್, ದೇವರು ಕೊಟ್ಟ ತಮ್ಮ.
ಓಹೋಹೋ, ಅಪೂರ್ವ ಸಹೋದರರು ಲೇವಡಿ ಮಾಡಿದ್ರು ಗೌಡ್ರು.
ಕನಕಪುರದ ಅಪೂರ್ವ ಸಹೋದರ ಅಪ್ಪ, ಈ ಇಬ್ಬರು ಅಪೂರ್ವ ಸಹೋದರರು.
ಹೌದ್ರಿ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ. ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ.
ಕನಕಪುರದ ಡಿ ಕೆ ಸಾಹೇಬನಿಗೆ ಲಕ್ಷ್ಮಣನಂಥ ತಮ್ಮ. ಕಷ್ಟಕ್ಕೆ ಕಣ್ಣೀರಾದ ಒಡ ಹುಟ್ಟಿದವನಿಗೆ ಆನೆ ಬಲವಾದ.
ಕಷ್ಟದಲ್ಲಿದ್ದಾಗೂ ನಾ ಜೊತೆಲಿದ್ದೇನೆ, ಸುಖದಲ್ಲೂ ನಾ ಜೊತೆಲಿರ್ತೇನೆ, ಸಾಯುವಾಗಲೂ ಒಟ್ಟಿಗೆ ಇರ್ತೇವೆ.
ಅಣ್ಣನನ್ನ ಮುಖ್ಯಮಂತ್ರಿ ಮಾಡಲು ಹೊರಟ ತಮ್ಮನ ಕಥೆ.
ನನ್ನ ಗುರಿ ನಮ್ಮಣ್ಣ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಒಂದು ಆಸೆ.
ಇದು ಒಡ ಹುಟ್ಟಿದ ಅಣ್ಣನನ್ನ ಮುಖ್ಯಮಂತ್ರಿ ಮಾಡಲು ಹೊರಟ ಸಹೋದರನ ಕಥೆ. ಕನಕಪುರದ ಕನ್ವರ್ಲಾಲನ ಲಕ್ಷ್ಮಣನಂಥ ತಮ್ಮನ ಕಥೆ. ಡಿ ಕೆ ಶಿವಕುಮಾರ್ ಅವರಿಗೆ ದೇವರು ಕೊಟ್ಟ ತಮ್ಮನ ಕಥೆ. ಹುಟ್ಟ ಹುಟ್ಟ ಅಣ್ತಮ್ಮಂದ್ರು ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನುವಂಥ ಮಾತಿದೆ. ಅಪ್ಪ ಮಾಡಿಟ್ಟ ಮೂರು ಮತ್ತೊಂದು ಅಡಿಕೆ ಮರಕ್ಕೆ ಕಿತ್ತಾಡ್ಕೊಳ್ಳೋ ಅಣ್ಣ ತಮ್ಮಂದ್ರನ್ನ ನೋಡಿದ್ದೇವೆ. ಒಂದು ಹೊಲಕ್ಕಾಗಿ ನ್ಯಾಯಾಲಯದ ಮೆಟ್ಟಿಲೇರಿರುವಂತಹ ಸಹೋದರರು ನೋಡಿದ್ದೇವೆ. ಒಟ್ಟಿಗೆ ಅಂಗಳದಲ್ಲಿ ಆಡಿ ಬೆಳೆದು ದೊಡ್ಡವರಾಗ್ತಾ ಇದ್ದ ಹಾಗೇನೆ ಅಡ್ಗೋಡೆ ಕಟ್ಕೊಂಡವರನ್ನೂ ಕೂಡ ನಾವು ಕಂಡಿದ್ದೀವಿ. ಒಂದೇ ರಕ್ತವನ್ನು ಹಂಚಿಕೊಂಡು ಹುಟ್ಟಿದವರು ಅನ್ನೋದನ್ನು ಮರೆತು ರಕ್ತ ಹರಿಸಿರುವುದನ್ನು ಕೂಡ ನಾವು ಕಂಡಿದ್ದೀವಿ, ಕೇಳಿದ್ದೀವಿ. ಅಂಥವರು ಒಂದು ಸಲ ಈ ಕನಕಪುರದ ಅಣ್ಣ ತಮ್ಮಂದಿರನ್ನ ನೋಡಲೇಬೇಕು. ಅಣ್ಣ ತಮ್ಮ ಹೀಗೂ ಇರಬಹುದು ಅನ್ನೋದಕ್ಕೆ ರಾಜ್ಯ ರಾಜಕಾರಣದಲ್ಲಿ ಒಂದೊಳ್ಳೆ ಎಕ್ಸಾಂಪಲ್ ಏನಾದರೂ ಇದ್ದರೆ ಅದು ಡಿ ಕೆ ಶಿವಕುಮಾರ್ ಮತ್ತು ಅವರ ಒಡ ಹುಟ್ಟಿದ ತಮ್ಮ ಡಿ ಕೆ ಸುರೇಶ್.
ಹೌದ್ರಿ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ. ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ.
ಪ್ರಿಯ ವೀಕ್ಷಕರೇ, ಅಣ್ಣ ತಮ್ಮಂದಿರ ಪ್ರೀತಿ ಬಾಂಧವ್ಯ ಅಂದ್ರೆ ಯಾರು ನೆನಪಾಗ್ತಾರೆ ಹೇಳಿ? ರಾಮಾಯಣದ ಶ್ರೀರಾಮಚಂದ್ರ ಹಾಗೂ ರಾಮನ ಪ್ರಿಯ ಸಹೋದರ ಲಕ್ಷ್ಮಣ. ಪಿತೃವಾಕ್ಯ ಪರಿಪಾಲನೆಗೆ ಅಂತ ರಘುರಾಮ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಹೊರಟು ನಿಂತಾಗ ಅಣ್ಣನಿಗಿಲ್ಲದಂಥ ರಾಜ್ಯ ನನಗೂ ಬೇಡ ಅಂತ ಹೊರಟು ನಿಂತವನು ತಮ್ಮ ಲಕ್ಷ್ಮಣ. ವೈಯಕ್ತಿಕ ಆಸೆ ಆಕಾಂಕ್ಷೆಗಳೆಲ್ಲವನ್ನ ಮೂಟೆ ಕಟ್ಟಿ ಬದಿಗೊತ್ತಿ ಹದಿನಾಲ್ಕು ವರ್ಷಗಳ ಕಾಲ ದಟ್ಟಾರಣ್ಯದಲ್ಲಿ ಅಣ್ಣನ ಸೇವೆ ಮಾಡಿದ್ದವನು ಲಕ್ಷ್ಮಣ. ಶ್ರೀರಾಮಚಂದ್ರನ ಉಸಿರಿಗೆ ಉಸಿರಾಗಿ ಹೆಗಲಿಗೆ ಹೆಗಲಾಗಿ ನಿಂತಹ ಲಕ್ಷ್ಮಣ ಸಹೋದರತ್ವಕ್ಕೆ ನಿಜವಾದ ಅನ್ವರ್ಥ. ಇದು ಅಣ್ಣನೇ ಸರ್ವಸ್ವ ಅಂತಿರೋ ಆಧುನಿಕ ಲಕ್ಷ್ಮಣನ. ಚನ್ನಪಟ್ಟಣ ರಣರಂಗದಲ್ಲಿ ಅಪೂರ್ವ ಸಹೋದರ ಸವಾಲ್. ಅಣ್ಣ ತಮ್ಮನಿಗೆ ಗೌಡ್ರ ಗುದ್ದು, ಡಿಕೆ ಬ್ರದರು ಕ್ರೋಧಾಗ್ನಿ ಸದ್ದು. ಗೌಡ್ರ ವಿರುದ್ಧ ಕೆರಳಿ ಕೆಂಡವಾಗಿದ್ದೇಕೆ ಗೊತ್ತಾ? D K Suresh. D K Suresh ಕಾಂಗ್ರೆಸ್ನ ಮಾಜಿ ಸಂಸದ, ಕೈಪಾಳೆಯದ ಡೇರ್ ಡೆವಿಲ್ ಲೀಡರ್, ಸೈ ಎಂದವರ ಮುಂದೆ ತೊಡೆತಟ್ಟಿ ನಿಲ್ಲುವ ನಾಯಕ. ಡಿಕೆ ಸುರೇಶ್ ಅವರಿಗೆ ತಮ್ಮದೇ ಆದ ಐಡೆಂಟಿಟಿ ಇದೆ, ರಾಜಕೀಯ ಅಸ್ತಿತ್ವ ಕೂಡ ಇದೆ. ಆದರೆ ಹೆಸರಿನ ಮುಂದೆ ಇರುವಂತಹ ಡಿ ಕೆ ಅನ್ನೋ ನಾಮ ಬಲವೇ ಸುರೇಶ್ ಅವರ ನಿಜವಾದ ಐಡೆಂಟಿಟಿ. ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರ ಅಸಲಿ ಬಲ ಅಂತ ಯಾರಾದರೂ ಇದ್ರೆ ಅದು ಡಿ ಕೆ ಸುರೇಶ್. ಅಣ್ಣನಿಗೆ ತಮ್ಮ, ತಮ್ಮನಿಗೆ ಅಣ್ಣ. ಯಾವ ಸನ್ನಿವೇಶದಲ್ಲೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡದ ಅಪೂರ್ವ ಸಹೋದರರಿವರು. ಚನ್ನಪಟ್ಟಣದ ರಣರಂಗದಲ್ಲಿ ಈ ಅಣ್ಣ ತಮ್ಮನ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಕಾರಣ ಮಾಜಿ ಪ್ರಧಾನಿ H D Deve Gowda. S by election ಬ್ಯಾಟಲ್ನಲ್ಲಿ D K Shivakumar ಮತ್ತು ಡಿ ಕೆ ಸುರೇಶ್ ಅವರನ್ನ ಅಪೂರ್ವ ಸಹೋದರರು ಅಂತ ಲೇವಡಿ ಮಾಡಿಬಿಟ್ಟಿದ್ರು.
ಕನಕಪುರದ ಅಪೂರ್ವ ಸಹೋದರ ಅಬ್ಬ, ಈ ಇಬ್ಬರು ಅಪೂರ್ವ ಸಹೋದರರು.
ದೇವೇಗೌಡರ ಲೇವಡಿಯ ಮಾತು ಕಿವಿಗೆ ಬಿದ್ದದ್ದೇ ತಡ ಗೌಡರ ವಿರುದ್ಧ ಡಿ ಕೆ ಸುರೇಶ್ ಕನಲಿದ್ದಾರೆ, ಕೆರಳಿ ಕೆಂಡವಾಗಿದ್ದಾರೆ. ಹೌದು ರೀ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ, ಏನಿವಾಗ ಅಂತ ಅಬ್ಬರಿಸಿದ್ದಾರೆ. ನೀವು ಒಂದ್ಸಲ ಕೇಳಿ ಆ ಡಿ ಕೆ ಸಹೋದರನ ಆಕ್ರೋಶದ ಮಾತುಗಳನ್ನು.
ಡಿ ಕೆ ಬ್ರದರ್ಸ್ ಬಗ್ಗೆ ಅಪೂರ್ವ ಸಹೋದರರು, ಅಪೂರ್ವ ಸಹೋದರರು. ಹೌದ್ರಿ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ, ನಾನು ನಮ್ಮಣ್ಣ ಅಪೂರ್ವ ಸಹೋದರರೇ.
ಗೌಡ್ರೆ, ನೀವು ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ, ನಾವು ಅಪೂರ್ವ ಸಹೋದರರೇ. ಇದು ಗೌಡ್ರನ್ನ ಗುರಿಯಾಗಿಟ್ಟುಕೊಂಡು ಮಾಜಿ ಸಂಸದ ಡಿ ಕೆ ಸುರೇಶ್ ಆಡಿರುವಂಥ ಮಾತು, ಗೌಡ್ರ ಲೇವಡಿಗೆ ಕೊಟ್ಟಿರುವಂಥ ಉತ್ತರ. ಡಿ ಕೆ ಬ್ರದರ್ನ ರೋಷಾವೇಶ ಇಷ್ಟಕ್ಕೆ ನಿಂತಿಲ್ಲ. ದೇವೇಗೌಡರ ವಂಶದ ಬಗ್ಗೆ, ಗೌಡ್ರ ಮಕ್ಕಳ ಸಹೋದರತ್ವದ ಬಗ್ಗೆ ಡಿ ಕೆ ಸುರೇಶ್ ಏನು ಹೇಳಿದ್ದಾರೆ ಅದನ್ನು ಒಂದ್ಸಲ ಕೇಳಿ.
ದೇವೇಗೌಡರು ವಂಶದ ತರ ಅಲ್ಲ ಅಣ್ಣ, ದೇವೇಗೌಡರು ವಂಶದ ತರ ಅಲ್ಲ, ಕುಮಾರಸ್ವಾಮಿ ಬ್ರದರ್ಸ್ ತರ ಅಲ್ಲ. ಬೇಕಾದಾಗ ಅಣ್ಣ, ಬೇಡದಿದ್ದಾಗ ತಮ್ಮ ಅಲ್ಲ. ನಾನು ಕಷ್ಟದಲ್ಲಿದ್ದಾಗೂ ನಾ ಜೊತೆಲಿದ್ದೇನೆ, ಸುಖದಲ್ಲೂ ನಾ ಜೊತೆಲಿರ್ತೇನೆ, ಸಾಯುವಾಗಲೂ ಒಟ್ಟಿಗೆ ಇರ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ ರೀತಿ ನಿಮ್ಮ ಅಣ್ಣ ಕಷ್ಟದಲ್ಲಿದ್ದಾನೆ ಅಂತ ಹೇಳಿದ್ರೆ, ನಿಮ್ಮ ಅಣ್ಣನ ಮೇಲೆ, ಆ ಮಕ್ಕಳ ಮೇಲೆ ಆರೋಪ ಬಂದಿದೆ ಅಂದಿದ ತಕ್ಷಣ ಅವನ್ ಬೇರೆ ನಾನು ಬೇರೆ ಅಂತ ಹೇಳ್ತಕ್ಕಂಥ ನೀಚ ಪ್ರವೃತ್ತಿ ನಂದಲ್ಲ.
ಕೇಳಿಸ್ಕೊಂಡ್ರ ವೀಕ್ಷಕರೇ, ಡಿ ಕೆ ಸುರೇಶ್ ಅವರ ಆಕ್ರೋಶ ಭರಿತ ಮಾತುಗಳ ಮಧ್ಯೆ ಒಂದು ಸಾಲು ಬರುತ್ತೆ. ಅದೇನು ಒಂದ್ಸಲ ಮತ್ತೊಮ್ಮೆ ತೋರಿಸ್ತೀವಿ ನೋಡಿ.
ಬೇಕಾದಾಗ ಅಣ್ಣ, ಬೇಡದಿದ್ದಾಗ ತಮ್ಮ ಅಲ್ಲ. ನಾನು ಕಷ್ಟದಲ್ಲಿದ್ದಾಗೂ ನಾ ಜೊತೆಲಿದ್ದೇನೆ, ಸುಖದಲ್ಲೂ ನಾ ಜೊತೆಲಿರ್ತೇನೆ, ಸಾಯುವಾಗಲೂ ಒಟ್ಟಿಗೆ ಇರ್ತೇವೆ.
ಕಷ್ಟ ಸುಖದಲ್ಲೂ ಅಣ್ಣನ ಜೊತೆಗಿರ್ತೇನೆ, ಕೊನೆಗೆ ಸಾವಿನಲ್ಲೂ ಸಹೋದರನ ಜೊತೆಗೇ ಇರುವಂಥ ತಮ್ಮನ. ಈ ಅಣ್ಣ ತಮ್ಮಂದಿರ ಬಾಂಧವ್ಯ ಅದೆಷ್ಟು ಗಟ್ಟಿ ಅನ್ನೋದಕ್ಕೆ ಡಿ ಕೆ ಸುರೇಶ್ ಅವರ ಈ ಮಾತುಗಳೇ ಸಾಕ್ಷಿ. ವೀಕ್ಷಕರೇ, ರಾಜ್ಯ ರಾಜಕಾರಣದಲ್ಲಿ ಹತ್ತಾರು ಅಣ್ಣ ತಮ್ಮಂದಿರ ಜೋಡಿಗಳನ್ನ ನೀವು ನೋಡಿದ್ದೀರಿ. ಅವರ ದ್ವೇಷ, ರಾಜಕೀಯ ಶತ್ರುತ್ವದ ಕಥೆಗಳನ್ನು ಕೇಳಿದ್ದೀರಿ. ಒಂದೇ ತಾಯಿಯ ಹೊಟ್ಟೆಯಲ್ಲೇ ಹುಟ್ಟಿದ್ರೂ ಕೂಡ ರಾಜಕೀಯ ರಣರಂಗದಲ್ಲಿ ಆಜನ್ಮ ವೈರಿಗಳ ಹಾಗೆ ಎದುರು ಬದುರು ನಿಂತದ್ದನ್ನ ಕಣ್ಣಾರೆ ಕಂಡಿದ್ದೀರಿ. ಮಾಜಿ ಮುಖ್ಯಮಂತ್ರಿ ಸಾರೆಕೊಪ್ಪ ಬಂಗಾರಪ್ಪ ಅವರ ಪುತ್ರರಿಬ್ಬರ ರಾಜಕೀಯ ದ್ವೇಷದ ರಣಚರಿತ್ರೆ ದಾಯಾದಿ ಕಲಹಕ್ಕೆ ಅತಿದೊಡ್ಡ ಉದಾಹರಣೆ. ಮಲೆನಾಡಿನಲ್ಲಿ ಬಂಗಾರಪ್ಪನವರ ಮಕ್ಕಳ ಕಥೆ ಒಂದ್ ಕಡೆಯಾದರೆ, ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡದಲ್ಲಿ ಬಂಗೇರ ಬ್ರದರ್ಸ್ ಇಂಥ ಅಣ್ಣ ತಮ್ಮಂದಿರ ಮಧ್ಯೆ ಈ ಡಿ ಕೆ ಶಿವಕುಮಾರ್ ಮತ್ತು ಡಿ ಕೆ ಸುರೇಶ್ ಅನ್ನುವಂಥ ಸಹೋದರರಿದ್ದಾರಲ್ಲ, ಮಾಜಿ ಪ್ರಧಾನಿ ದೇವೇಗೌಡರು ಹೇಳಿದ ಹಾಗೆ ಇವರು ನಿಜವಾಗ್ಲೂ ಅಪೂರ್ವ ಸಹೋದರರೇ. ಅಣ್ಣನನ್ನ ಬಿಟ್ಟುಕೊಡದ ತಮ್ಮ, ತಮ್ಮನನ್ನ ಸ್ವಂತ ಮಗನಂತೆ ಜತನ ಮಾಡೋ ಅಣ್ಣ. ಈ ತಮ್ಮ ನಿಜಕ್ಕೂ ದೇವರು ಕೊಟ್ಟ ತಮ್ಮನೇ. ಯಾಕೆ ಗೊತ್ತಾ?
ನಾನು ರಾಜಕಾರಣಕ್ಕೆ ಬಂದಿದ್ದು ಕೂಡ ಅನಿರೀಕ್ಷಿತವಾಗಿ. ನನ್ನ ಗುರಿ ನಮ್ಮಣ್ಣ ಈ ರಾಜ್ಯದಲ್ಲಿ ಒಂದಲ್ಲ ಒಂದಿನ ಮುಖ್ಯಮಂತ್ರಿ ಆಗಬೇಕು ಅನ್ನೋದೊಂದು ಆಸೆ. ಅಷ್ಟು ಬಿಟ್ಟು ಬೇರೆ ಇನ್ನೇನು ಕೂಡ ನನಗೆ ಆಸಕ್ತಿ ಇಲ್ಲ.
ಈ ಕಾಲದಲ್ಲಿ ಇಂಥ ಮಾತುಗಳು ಡಿ ಕೆ ಸುರೇಶ್ರಂಥ ತಮ್ಮನ ಬಾಯಿಯಲ್ಲಿ ಮಾತ್ರ ಈ ಮಾತುಗಳು ಬರೋದಕ್ಕೆ ಸಾಧ್ಯ. ರಾಜಕೀಯ ಮಹತ್ವಾಕಾಂಕ್ಷೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ರಕ್ತ ಸಂಬಂಧವನ್ನು ನೋಡದೆ ಒಡ ಹುಟ್ಟಿದವರನ್ನೇ ತುಳಿದು ಮುನ್ನುಗ್ಗೋರ ಕಾಲ ಇದು. ಅಂಥದ್ರಲ್ಲಿ ಡಿ ಕೆ ಸುರೇಶ್ ಹೇಳ್ತಾ ಇದ್ದಾರೆ, ನನಗಿರೋದು ಒಂದೇ ಗುರಿ, ಒಂದೇ ಕನಸು, ಅಣ್ಣನನ್ನ ಮುಖ್ಯಮಂತ್ರಿ ಮಾಡೋದು. ಇಂಥ ತಮ್ಮ ಅದೆಷ್ಟು ಅಣ್ಣಂದ್ರಿಗೆ ಸಿಗೋದಕ್ಕೆ ಸಾಧ್ಯ ಹೇಳಿ?
ಹೌದು, ಡಿ ಕೆ ಸುರೇಶ್ ಬೇರೆ ತಮ್ಮಂದಿರ ಹಾಗಲ್ಲ. ಅಣ್ಣನ ಕಷ್ಟ ಸುಖಗಳಲ್ಲಿ ಜೊತೆಗಿರೋ ತಮ್ಮ ನಾನು ಅಂತ ಹೇಳಿರೋದು ಬರೀ ಬಾಯಿ ಮಾತಿಗಲ್ಲ. ಡಿ ಕೆ ಶಿವಕುಮಾರ್ ಅವರ ಪ್ರತಿ ಹೆಜ್ಜೆಗಳಿಗೆ ಹೆಜ್ಜೆಯಾಗಿ ಬಂಡೆಯಂಥ ಅಣ್ಣನಿಗೆ ಹೆಬ್ಬಂಡೆಯಾಗಿ ನಿಂತವರು ಡಿ ಕೆ ಸುರೇಶ್. ಕನಕಪುರ ಬಂಡೆ ಡಿ ಕೆ ಶಿವಕುಮಾರ್ ಅವರ ಅಸಲಿ ಧೈರ್ಯವೂ ಅವರೇ, ಅಸಲಿ ಶಕ್ತಿಯೂ ಅವರೇ. ಇವರೆಂಥ ಸಹೋದರರು ಗೊತ್ತಾ ವೀಕ್ಷಕರೇ? ಈ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದರೆ ನಾಲ್ಕು ವರ್ಷಗಳ ಹಿಂದಿನ ಅದೊಂದು ಘಟನೆಯನ್ನ ನೀವು ನೆನಪು ಮಾಡ್ಕೋಬೇಕು. ನಾಲ್ಕು ವರ್ಷಗಳ ಹಿಂದೆ ಅಣ್ಣನಿಗಾಗಿ ಮರುಗಿತ್ತು ತಮ್ಮನ ಹೃದಯ. ಜೈಲು ಸೇರಿದ ಅಣ್ಣನಿಗಾಗಿ ಕಣ್ಣೀರು ಸುರಿಸಿದ್ದ ತಮ್ಮ.
ದಯವಿಟ್ಟು ತಾರು ಯಾರೂ ಕೂಡ ಆತಂಕಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ಖಂಡಿತ ನ್ಯಾಯ ನಮಗೆ ಸಿಕ್ಕೇ ಸಿಗುತ್ತೆ. ಈ ಎಲ್ಲ ಸಂಕಷ್ಟಗಳಿಂದ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಹೊರಗೆ ಬರ್ತಾರೆ. ನಾವು ಯಾವುದೇ ರೀತಿಯ ಅಪರಾಧಗಳನ್ನು ಮಾಡಿಲ್ಲ. ನಾನೊಬ್ಬ ಮನುಷ್ಯ.
ಈ ಕಣ್ಣೀರು ಕಲ್ಲು ಬಂಡೆಯಂಥ ಡಿ ಕೆ ಸುರೇಶ್ ಅವರ ಕಣ್ಣಿನಿಂದ ಸುರಿದಿದ್ದಂಥ ಈ ಕಣ್ಣೀರು ಅಣ್ಣನಿಗಾಗಿ, ಜೈಲು ಸೇರಿದ್ದ ಸಹೋದರನಿಗಾಗಿ. ಹೌದು ವೀಕ್ಷಕರ, D C M D K Shivakumar ಅವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇಡಿ ಇಕ್ಕಳಕ್ಕೆ ಸಿಲುಕಿ ತಿಹಾರ್ ಜೈಲು ಪಾಲಾಗಿದ್ರಲ್ಲ, ಆ ಸಮಯದಲ್ಲಿ ಡಿ ಕೆ ಶಿವಕುಮಾರ್ ಅವರಿಗಾಗಿ ಒಂದು ಹೃದಯ ಪ್ರತಿದಿನ ಪ್ರತಿಕ್ಷಣ ಮಿಡಿಯುತ್ತಲೇ ಇತ್ತು, ಮರುಗುತ್ತಲೇ ಇತ್ತು. ಅದು ಅಣ್ಣನಿಗಾಗಿ ಮಿಡಿದ ಮರುಗಿದ ಸಹೋದರನ ಹೃದಯ. ಹೊರಗಿನ ಪ್ರಪಂಚ ಏನು ಹೇಳುತ್ತೋ ಬಿಡುತ್ತೋ, ತಪ್ಪಾಗಿದೆಯೋ ಇಲ್ವೋ ಅದು ಬೇರೆ, ಆದರೆ ನಾವು ಹುಟ್ಟಿದ್ದು ಒಂದೇ ತಾಯಿಯ ಹೊಟ್ಟೆಯಲ್ಲಿ. ಹಾಗಾಗಿ ನಾನು ಜೊತೆಯಲ್ಲೇ ಇರ್ತೀನಿ ಅಂತ ಪ್ರತಿ ಕ್ಷಣದಲ್ಲೂ ಅಣ್ಣನ ಹೆಗಲಿಗೆ ಹೆಗಲಾಗಿ, ಕಣ್ಣೀರಿಗೆ ಕಣ್ಣೀರಾಗಿ ನಿಂತವರು ಡಿ ಕೆ ಸುರೇಶ್.
ನಾನು ಕಣ್ಣಲ್ಲಿ ನೀರು ಹಾಕ್ತಾ ಇರೋದು ನನ್ನ ತಂದೆಗೆ, ಜನ್ಮ ಕೊಟ್ಟಂಥ ತಂದೆಗೆ ನಾವು ಪೂಜೆ ಮಾಡೋಂಥ ಅವಕಾಶ ಕೂಡ ನನ್ನ ಬಿ ಜೆ ಪಿ ಸ್ನೇಹಿತರುಗಳು ಅಧಿಕಾರ ಮುಖಾಂತರ ಕೊಡಲಿಲ್ಲ.
ಹೀಗೆ ಅಣ್ಣ ಕಣ್ಣೀರು ಹಾಕ್ತಾ ಇದ್ರೆ ಪಕ್ಕದಲ್ಲೇ ನಿಂತಿದ್ದ ಡಿ ಕೆ ಸುರೇಶ್ ಕೂಡ ಅವತ್ತು ಕಣ್ಣೀರಾಗ್ಬಿಟ್ಟಿದೆ. ಸಹೋದರ ಜೈಲು ಸೇರಿದ ಮೇಲೆ ಅವರನ್ನ ಜೈಲಿಂದ ಹೊರತರೋದಕ್ಕೆ ಟೊಂಕ ಕಟ್ಟಿ ನಿಂತಿದ್ರು ಡಿ ಕೆ ಸುರೇಶ್. ಕೇಸ್ನ ಕಾನೂನು ಹೋರಾಟಗಳ ಬಗ್ಗೆ ಪ್ರತಿದಿನ ವಕೀಲರ ಜೊತೆ ಚರ್ಚಿಸೋದು, ಜೈಲಿನಲ್ಲಿದ್ದ ಅಣ್ಣನನ್ನ ಭೇಟಿ ಮಾಡೋದು, ಅಣ್ಣನಿಗೆ ಊಟ ತಂದು ಕೊಡೋದು, ಹೀಗೆ ಒಬ್ಬ ಮಗ ಮಾಡಬೇಕಾದ ಜವಾಬ್ದಾರಿಯನ್ನ ಡಿ ಕೆ ಸುರೇಶ್ ನಿಭಾಯಿಸಿದರು. ಅಣ್ಣನಿಗೆ ಜಾಮೀನು ಸಿಗದೇ ಇದ್ದಾಗ ಮಾಧ್ಯಮಗಳ ಮುಂದೆ ಭಾವುಕರಾಗಿ ಕಣ್ಣೀರು ಸುರಿಸ್ಬಿಟ್ಟಿದ್ರು.
ನಾನೊಬ್ಬ ಮನುಷ್ಯ.
ಐವತ್ತೈದು ದಿನ ಅಣ್ಣನ ಹಿಂದೆ ಬಂಡೆಯಂತೆ ನಿಂತಿದ್ದ ತಮ್ಮ. ಎರಡ್ ಸಾವಿರದ ಹತ್ತೊಂಬತ್ತು ಆಗಸ್ಟ್ ಮೂವತ್ತನೇ ತಾರೀಕು ಇಡೀ ವಿಚಾರಣೆಗೆ ಅಂತ ಬೆಂಗಳೂರು ಬಿಟ್ಟು ದೆಹಲಿಗೆ ಸೇರಿದ್ರು ಡಿ ಕೆ ಶಿವಕುಮಾರ್. ಅಣ್ಣನ ಜೊತೆ ಡಿ ಕೆ ಸುರೇಶ್ ಕೂಡ ಹೋಗಿದ್ರು. ವಿಚಾರಣೆಗೆ ಕರೆದಿದ್ದ ಇಡಿ ಅಧಿಕಾರಿಗಳು ನಾಲ್ಕು ದಿನ ವಿಚಾರಣೆಯನ್ನು ನಡೆಸಿ ಡಿ ಕೆ ಶಿವಕುಮಾರ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ನಾಲ್ಕೈದು ದಿನ ಇಡಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇದ್ದ ಡಿ ಕೆ she ನಂತರ ತಿಹಾರ್ ಜೈಲನ್ನು ಸೇರ್ತಾರೆ. ಜೈಲುವಾಸವೂ ಸೇರಿದಂತೆ ಅವತ್ತು ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕಳೆದದ್ದು ಭರ್ತಿ ಐವತ್ತೈದು ದಿನ. ಅಷ್ಟು ದಿನ ಡಿ ಕೆ ಸುರೇಶ್ ದೆಹಲಿಯಲ್ಲೇ ಇದ್ದರು. ಒಮ್ಮೆ ಕರ್ಮಭೂಮಿ ಕನಕಪುರಕ್ಕೆ ಬಂದು ಹೋಗಿದ್ದು ಬಿಟ್ಟರೆ ದೆಹಲಿ ಬಿಟ್ಟು ಕದಲಲಿಲ್ಲ ಡಿ ಕೆ ಬ್ರದರು. ಅದೇನಾದರೂ ಸರಿ, ಯಾರು ಬರಲಿ ಬಿಡಲಿ, ನಾನು ಮಾತ್ರ ಅಣ್ಣನನ್ನು ಕರ್ಕೊಂಡೇ ಬೆಂಗಳೂರಿಗೆ ವಾಪಸ್ ಬರ್ತೀನಿ ಅಂತ ಶಪಥ ಮಾಡಿ ಅಣ್ಣನಿಗಾಗಿ ನಿದ್ದೆಗೆಟ್ಟು ಕೆಲಸ ಮಾಡಿದ್ರು ಡಿ ಕೆ ಸುರೇಶ್. ಆ ದಿನ ಡಿ ಕೆ ಸುರೇಶ್ ಒಂದು ಮಾತು ಹೇಳ್ತಾರೆ.
ನಾನು ನಮ್ಮಣ್ಣನಿಗೆ ತಮ್ಮನಾಗಿ, ನನ್ನ ನಾನು ನನ್ನ ತಮ್ಮನಾಗಿ ನನ್ನ ಕೆಲಸ ನಿರ್ವಹಿಸಬೇಕಾದ್ದು, ನಾ ಜೊತೆಲಿರ್ಬೇಕಾದ್ದು ನನ್ನ ಕರ್ತವ್ಯ. ನಾನು ನಮ್ಮ ಅಣ್ಣನ ಯೋಗಕ್ಷೇಮಕ್ಕೆ ಎಲ್ಲ ಎಲ್ಲ ರೀತಿನಲ್ಲೂ ಎಕ್ಸ್ಟ್ರೀಮ್ಗೆ ಹೋಗೋಕ್ಕೂ ನಾನು ಸಿದ್ಧ ಇದ್ದೀನಿ.
ಅಣ್ಣನಿಗೋಸ್ಕರ ಯಾವ ಹಂತಕ್ಕೆ ಹೋಗೋದಕ್ಕೂ ನಾನು ಸಿದ್ಧ. ಈ ಮಾತೇ ಡಿ ಕೆ ಶಿವಕುಮಾರ್ ಅವರ ನಿಜವಾದ ಶಕ್ತಿ. ಇಡಿ ಕೇಸ್ನಲ್ಲಿ D K she Tihar ಜೈಲು ಸೇರಿದ್ದಾಗ ಅವರಿಗಿದ್ದ ಭರವಸೆ ಒಬ್ಬನೇ, ಅದು ಸಹೋದರ ಡಿ ಕೆ ಸುರೇಶ್. ಎಂಥದ್ದೇ ಕಷ್ಟ ಬರಲಿ, ಲಕ್ಷ್ಮಣನಂಥ ತಮ್ಮ ಜೊತೆಗಿರುವಾಗ ಎದುರಿಸಬಲ್ಲೆ ಅನ್ನುವಂಥ ಆತ್ಮಸ್ಥೈರ್ಯದಲ್ಲಿ ಡಿ ಕೆ she ಜೈಲಿಗೆ ಹೋಗಿದ್ರು. ಪ್ರಪಂಚವೇ ಎದುರು ನಿಂತರೂ ಸರಿ, ತಮ್ಮ ನನ್ನನ್ನು ಜೈಲಿನಿಂದ ಹೊರ ತಂದೇ ತರ್ತಾನೆ ಅನ್ನುವಂಥ ವಿಶ್ವಾಸ ಡಿ ಕೆ ಶಿಗಿತ್ತು. ಅಣ್ಣನ ವಿಶ್ವಾಸಕ್ಕೆ ತಕ್ಕಂತೆ ಕಾನೂನು ಹೋರಾಟಗಳನ್ನು ನಡೆಸಿ ಜೈಲಿನಿಂದ ಹೊರತರುವಲ್ಲಿ ಡಿ ಕೆ ಸುರೇಶ್ ಯಶಸ್ವಿಯಾಗಿದ್ರು. ಅಣ್ಣನ ಬೆನ್ನ ಹಿಂದೆ ಬಂಡೆಯಂತೆ ನಿಂತಿರೋ ಶಕ್ತಿ, ನನ್ನ ಜೀವನವೇ ಅಣ್ಣನಿಗಾಗಿ ಮುಡಿಪು ಅಂತ ಹೇಳೋ ವ್ಯಕ್ತಿ, ಇಂಥ ಡಿ ಕೆ ಸುರೇಶ್ ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವರಿಗೆ ದೇವರು ಕೊಟ್ಟ ತಮ್ಮನೇ.
ಹೌದ್ರಿ, ನಾನು ನಮ್ಮ ಅಣ್ಣ ಅಪೂರ್ವ ಸಹೋದರರೇ, ನಾನು ನಮ್ಮ ಅಣ್ಣ ಅಪೂರ್ವ ಸಹೋದರರೇ.
ಹಾಗಾದ್ರೆ ಡಿ ಕೆ ಸುರೇಶ್ ಅವರಿಗೆ ರಾಜಕೀಯ ಮಹತ್ವಾಕಾಂಕ್ಷೆಯೇ ಇಲ್ವಾ? ತನ್ನ ಹಿತಾಸಕ್ತಿಯನ್ನ ಬದಿಗೊತ್ತಿ ಅಣ್ಣನೇ ಸರ್ವಸ್ವ ಅಂತ ಹೇಳ್ತಿರೋದ್ಯಾಕೆ? ಅಣ್ಣ ಅಂದ್ರೆ ಈ ದೇವರು ಕೊಟ್ಟ ತಮ್ಮನಿಗೆ ಇಷ್ಟೊಂದು ಪ್ರೀತಿಯ ಅಸಲಿ ಗುಟ್ಟೇನು? ಆ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ ಪುಟ್ಟ ಬ್ರೇಕ್ ಆದ್ಮೇಲೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.